Cold bones. Yeah, that's my.
Hello friends, ನಾನು ಮಳವಳ್ಳಿ ಮಂಜ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ಒಂದು ಇನ್ಫಾರ್ಮೇಷನ್ನು, ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳು ಏನು ಕೊಟ್ಟಿದ್ದಾರೆ ಅದ್ರ ಬಗ್ಗೆ ವಿಡಿಯೋ ಮಾಡೋಕೋದ್ರಿಂದ ಅದರದ್ದೇ ಒಂದು ಇನ್ಫಾರ್ಮೇಷನ್ನು. ಯಾವುದಪ್ಪ ಅದು ಅಂತಂದರೆ ಈ ಖಾತಾ ಬಗ್ಗೆ. ಹೋದ ವಾರನೇ ಒಬ್ಬರು ನನಗೆ ಕಾಲ್ ಮಾಡಾಕಿದ್ರು. ಅಲ್ಲಿ ಅಪ್ಲಿಕೇಶನ್ ಹಾಕಿ ಆಲ್ರೆಡಿ ಮನೆ ರಿಜಿಸ್ಟ್ರೇಷನು ಮಾಡ್ಕೊಂಡಿದ್ದಾರೆ ಅವರು. ಅಂದರೆ ಲೋನಲ್ಲಿ ಆಗಿದೆ ಅವ್ರ ಮನೆ, ಲೋನು ಕಟ್ಬಿಟ್ಟು ಮನೇನ ಮಾಡ್ಕೊಂಡಿದ್ದಾರೆ ಅವರು. ಅಲ್ಲಿ ಅಗ್ರಹಾರಪಾಳ್ಯ ಸರ್ವೆ ನಂಬರ್ 30ರಲ್ಲಿ ಆಲ್ರೆಡಿ ಮನೆಗಳು ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ನಾನು ಹೋದ ವಾರದಲ್ಲೇ ವೀಡಿಯೋ ಮಾಡಾಕಿದ್ದೆ. ಅಲ್ಲಿ ಇಲ್ಲ ಅಂತಂದ್ರೂ ಒಂದು 100-120 ಜನ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರಂತೆ. ಅಂದರೆ ಲೋನು ಮತ್ತು ಅಮೌಂಟ್ ಎರಡೂ ಕಟ್ಟಿ ಅದರಲ್ಲಿ ಒಂದು 15-20 ಜನ ಆಲ್ರೆಡಿ ಮನೆಯಲ್ಲಿ ಹೋಗಿದ್ದಾರೆ, 15 ಜನದಷ್ಟು ಹೋಗಿದ್ದಾರೆ. ಇದ್ರ ಮಧ್ಯೆ ಏನಪ್ಪ ಅಂತಂದರೆ ಅವರು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ ಮನೆಗಳನ್ನ, ಏನೋ ಲೋನ್ ಕಟ್ಟಿ ಅಥವಾ ಅಮೌಂಟು ಅವ್ರ ಸ್ವಂತ ಅಮೌಂಟಿಂದ ರಿಜಿಸ್ಟ್ರೇಷನ್ ಏನೋ ಮಾಡ್ಕೊಂಡಿದ್ದಾರೆ. ಬಟ್ ಒಂದು ಪ್ರಾಬ್ಲಮ್ ಏನಾಗಿದೆ ಅಂತಂದರೆ ಅವ್ರಿಗೆ ಈ ಖಾತಾಗಳು ಕೊಡ್ತಾ ಇಲ್ಲ, ಈ ಖಾತಾಗಳು ಕೊಟ್ಟಿರಲಿಲ್ಲ. ಅದಕ್ಕೆ ಒಬ್ಬರು ಕಾಲ್ ಮಾಡಿದರು ನನಗೆ, ಪರಿಚಯದವರು, ಅಲ್ಲೇ ಅವರೇ ಒಬ್ಬರು ಲೇಡಿ ಹಾಕಿದ್ರು. ಅವರು ಫೋನ್ ಮಾಡಿ ನನಗೆ ಹೇಳಿದ್ರು ಈ ಥರ ಒಂದು ಇದು ಮಾಡಿ ಅಂತ ಅಂದ್ಬಿಟ್ಟು. ಈ ಖಾತಾದ್ದು ಅವರು ಮಾಡ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಹೋಗಿದ್ದಕ್ಕೆ, ಅವ್ರು ಎಲ್ಲಿ ರಿಜಿಸ್ಟ್ರೇಷನ್ ಮಾಡಿದ್ರೋ ಆ ರಿಜಿಸ್ಟ್ರೇಷನ್ ಆಫೀಸಲ್ಲಿ ಹೋಗಿದ್ದಕ್ಕೆ ಈ ಖಾತಾ ಇವಾಗ ಆಗಲ್ಲ, ಬರ್ತಾ ಇಲ್ಲ, ಈ ಖಾತಾ ಕೊಡೋಕ್ಕಾಗಲ್ಲ ಇವಾಗ ಅಂತ ಏನೋ ಹೇಳ್ ಕಳ್ಸಿದ್ರಂತೆ. ಅದಕ್ಕೆ ಅವರು ವೀಡಿಯೋ ಮಾಡಾಕಿ ಅಂತ ಹೇಳಿದರು. ಬಟ್ ಇವಾಗ ಏನಾಗಿದೆ ಅಂತಂದರೆ ನಾನು ವೀಡಿಯೋ ಮಾಡಿಲ್ಲ ಸದ್ಯಕ್ಕೆ, ಯಾಕಂದರೆ ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಅದರಿಂದ ಕೆಲಸದಲ್ಲಿ ಬಿಸಿ ಇದ್ದಿದ್ದರಿಂದ ಆ ವೀಡಿಯೋ ಮಾಡೋಕ್ಕಿಲ್ಲ. ಇವಾಗ ಏನಾಯಿತು, ಹೋದ ವಾರ ನಾನು ಅಲ್ಲಿಗೆ ಹೋಗಿದ್ದೆ. ಅಂದರೆ ನಿಮಗೆ ಒಂದು ಲೈವ್ ವೀಡಿಯೋ ಹಾಕಿದ್ದೆ ಎರಡು, ಅದು ಅಷ್ಟು ಕ್ಲಿಯರಿಟಿ ಇರಲಿಲ್ಲ ಲೈವ್ ವೀಡಿಯೋ. ಆ ಲೈವ್ ವೀಡಿಯೋ ಕ್ಲಿಯರಿಟಿ ಇಲ್ಲ ಅಂದ್ಬಿಟ್ಟು ಸುಮಾರು ಜನ ಕಾಮೆಂಟು ಮಾಡಿದರು. ಹಾಗಾಗಿ ಅದಕ್ಕೆ ಒಂದು ಕ್ಲಿಯರಿಟಿ ಕೊಡೋಣ ಅಂತ ಅಂದ್ಬಿಟ್ಟು ಒಂದು ವೀಡಿಯೋನು ಮಾಡಾಕ್ತೆ. ಯಾಕಂದರೆ ನಾನೇನು ಅನ್ಕೊಂಡೆ ಅಂದರೆ ಡೈರೆಕ್ಟಾಗಿ ಹೋಗಿ ವೀಡಿಯೋ ಮಾಡಿ ರೆಕಾರ್ಡ್ ಮಾಡಿ ಹಾಕೋದಕ್ಕಿಂತ ಲೈವ್ ಆಗಿ ನಾನು ತೋರಿಸಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಮಾಡಿದೆ. ಬಟ್ ಅಲ್ಲಿ ನೆಟ್ವರ್ಕ್ ಚೆನ್ನಾಗಿರಲಿಲ್ಲ ಬಿಡಿ, ನೆಟ್ವರ್ಕ್ ಕರೆಕ್ಟಾಗಿಲ್ಲ. ಹಾಗಾಗಿ ಅದು ಏನೇನೋ ಆಯಿತು, ಅದು ಬಿಟ್ಟಾಕಿ ಈಗ ಹೋಗಲಿ. ಅದಾದಮೇಲೆ ಈ ಖಾತಾ ಈಗ ರೆಡಿಯಾಗಿದ್ದಾವೆ. ಈ ಖಾತಾಗಳು ಯಾವ್ಯಾವ ರೆಡಿಯಾಗಿದ್ದಾವೆ ಅಂತ ಅಂದ್ಬಿಟ್ಟು ಪೂರ್ತಿ ರೆಡಿ ಮಾಡಿದ್ದಾರೆ. ಯಾಕೆಂದರೆ ಅಲ್ಲಿ ಸಿಕ್ಕಿದ್ರಲ್ಲ, ಅಲ್ಲೊಬ್ರು ನನಗೆ ಅಗ್ರಹಾರಪಾಳ್ಯದಲ್ಲಿ ಒಬ್ರು ಸಿಕ್ಕಿದ್ರು. ಅವರು ನನ್ನ ವೀಡಿಯೋ ನೋಡ್ಬಿಟ್ಟು, ನನ್ನ ನೋಡ್ಬಿಟ್ಟು ನನ್ನ ವೀಡಿಯೋ ನೋಡೋರೇನೆ ಅವರು ಕರ್ಕೊಂಡೋಗಿ ಪಾಪ ಮನೆಗೆ ಕರ್ಕೊಂಡೋಗಿ ಜ್ಯೂಸ್ ಎಲ್ಲ ಕೊಟ್ಟು ಇದು ಮಾಡಿದ್ರು. ಹಾಗಾಗಿ ಅವ್ರ ಹತ್ರ ಸ್ವಲ್ಪ ವಿಚಾರಗಳು ಗೊತ್ತಾಯಿತು. ಏನು ಅಂತಂದರೆ ಅವರು ಈ ಖಾತಾಗಳ ಬಗ್ಗೆ ಕೇಳಿದ್ದಕ್ಕೆ ಅವರಂದ್ರು ಈ ಖಾತಾಗಳು ಆಲ್ರೆಡಿ ರೆಡಿಯಾಗಿದೆ, ಫಸ್ಟು ಕೊಡಲ್ಲ ಅಂತ ಅಂತಿದ್ರಂತೆ. ಯಾಕೆ ಕೊಡಲ್ಲ ಅಂತ ಅಂದ್ಬಿಟ್ಟು ಇವರು ಹೋಗಿ ಪ್ರಶ್ನೆ ಮಾಡಿದ್ದಾರೆ, ಇದು ಮಾಡಿದ್ದಾರೆ ರಾಜೀವ್ ಗಾಂಧಿ ನಿಗಮದಲ್ಲಿ. ಪ್ರಶ್ನೆ ಮಾಡಿದಾಗ ಆವಾಗ ಏನಾಗಿದ್ದಾರೆ ಅಂತಂದರೆ ಸ್ವಲ್ಪ ಇದಾಗಿ ಪುಷ್ ಮಾಡಿದ್ದಾರೆ. ಈ ಖಾತಾಗಳು ಯಾವ್ಯಾವ ಪೆಂಡಿಂಗ್ ಇತ್ತೋ ಅವೆಲ್ಲನೂ ಕೂಡ ಪುಷ್ ಮಾಡಿದ್ದಾರೆ. ಯಾಕೆಂದರೆ ಅದು ಮನೆಗಳನ್ನ ಕಟ್ಟಿರೋದು ಗೌರ್ಮೆಂಟ್ ಲ್ಯಾಂಡಲ್ಲಿ, 100% ಅವರು ಈ ಖಾತಾ ಕೊಡಲೇಬೇಕು. ಯಾಕಂದರೆ ಬೇರೆ ಪ್ರಾಪರ್ಟಿಗಳಾದರೆ ಯಾವುದೋ ಜನದ್ದು ಇರ್ತದೆ, ಅವ್ರದ್ದು ಹತ್ರ ಡಾಕ್ಯುಮೆಂಟ್ಸ್ ಇಸ್ಕೋಬೇಕು, ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡಿ ಅವೆಲ್ಲ ಸತ್ಯನೋ ಅಥವಾ ಫೇಕೋ ಅನ್ನೋದನ್ನು ಪರಿಶೀಲನೆ ಮಾಡಿ ಇವರು ಈ ಖಾತಾಗಳನ್ನ ರೆಡಿ ಮಾಡಬೇಕು. ಬಟ್ ಇದು ಫಸ್ಟೇ ಗೌರ್ಮೆಂಟ್ ಲ್ಯಾಂಡ್ ಇದು. ಆ ಮನೆಗಳು ಏನು ಕಟ್ಟಿದ್ದಾರೆ ಅದೆಲ್ಲ ಗೌರ್ಮೆಂಟ್ ಲ್ಯಾಂಡೇನೆ. ಅಂಥದ್ರಲ್ಲಿ ಯಾಕೆ ಕೊಡಕ್ಕೆ ಬರಲ್ಲ ಈ ಖಾತಾನ ಅಂತ ಅಂದ್ಬಿಟ್ಟು ಅವರು ಸ್ವಲ್ಪ ವಾಯ್ಸ್ ರೈಸ್ ಮಾಡಿದ್ದಾರೆ. ಅದಕ್ಕೋಸ್ಕರ ಈ ಖಾತಾಗಳು ಆಲ್ರೆಡಿ ಈಗ ರೆಡಿಯಾಗಿದ್ದಾವೆ. ಯಾರ್ಯಾರ್ದು ರಿಜಿಸ್ಟ್ರೇಷನ್ ಆಗಿದೆಯೋ ಅವರು ಆರಾಮಾಗಿ ಈಗ ಈ ಖಾತಾಗಳನ್ನ ತಗೋಬೋದು. ಆ ಈ ಖಾತಾಗಳು ನೀವು ನೋಡಬೇಕು ಅಂತಂದ್ರೆ ಬೇಕಾದ್ರೆ ಈ ಖಾತಾಗಳದ್ದು ಡೀಟೇಲ್ ಬೇಕು ಅಂದ್ರೆ ಈ ಖಾತಾ ಅಂದ್ಬಿಟ್ಟು ಒಂದು ವೆಬ್ಸೈಟ್ ಬರುತ್ತೆ. ಈ ಖಾತಾ ಅಂದ್ಬಿಟ್ಟು ವೆಬ್ಸೈಟು ಇದೆ, ಇಲ್ಲ ಈ ಖಾತಾ ಅಂದ್ಬಿಟ್ಟು ಆ್ಯಪು ಇದೆ. ಆ ಆ್ಯಪ್ ಇದೆ, ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೋದು. ಇಲ್ಲಾಂದ್ರೆ ಡೈರೆಕ್ಟಾಗಿ ನಿಮಗೆ ಲಿಂಕ್ ಬೇಕು ಅಂದರೆ ಗೂಗಲಲ್ಲಿ ಲಿಂಕ್ ಓಪನ್ ಆಗುತ್ತೆ. ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡು ಆ್ಯಪಲ್ಲೇ ನೋಡಬೇಕು ಅಂತೇನಿಲ್ಲ. ಅದೊಂದು ನಂದು ಲಿಂಕು ಬೇಕಾದ್ರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್, ನನ್ನ ವೀಡಿಯೋ ಏನಿದೆ ಅದರಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅಲ್ಲಿ ಹೋಗ್ಬಿಟ್ಟು ನೀವು ಕ್ಲಿಕ್ ಮಾಡ್ತು ಅಂತಂದರೆ ಅದು ಡೈರೆಕ್ಟಾಗಿ ನಿಮ್ಮನ್ನ ಈ ಖಾತಾ ಕರ್ಕೊಂಡು ಹೋಗುತ್ತೆ. ಅಲ್ಲಿ ಕರ್ಕೊಂಡೋಗಿ ಅದು ನಿಮಗೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಯಾವ ಡಿಸ್ಟಿಕ್ ಬೇಕೋ ಅದು ಹೊಡೆದ್ರೆ ಅಲ್ಲಿ ಪ್ರತಿಯೊಂದು ಊರ್ದು ಕೂಡ ಈ ಖಾತಾಗಳು ಎಲ್ಲ ಪ್ರತಿಯೊಂದು ಕೂಡ ತೋರಿಸುತ್ತೆ. ಅಲ್ಲಿ ಹೋಗಿ ನೀವು ನೋಡ್ಕೋಬೋದು. ಹಾಗಾಗಿ ಇದೊಂದು ವಿಡಿಯೋದಲ್ಲಿ ಈ ಖಾತಾ ಬಗ್ಗೆ ಹೇಳೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಯಾಕಂದ್ರೆ ಅವ್ರು ಫಸ್ಟೇ ಹೇಳಿದ್ರು ಈ ಖಾತಾ ಕೊಡ್ತಾ ಇಲ್ಲ ಅದೊಂದು ವಿಡಿಯೋ ಮಾಡೋಕ್ಕೆ ಅಂತ. ಬಟ್ ನಾನು ವಿಡಿಯೋ ಮಾಡೋದ್ರೊಳಗಡೆ ಅವ್ರು ಈ ಖಾತಾಗಳೇ ರೆಡಿ ಆಗೋಗಿದ್ದಾವೆ, ಏನು ತೊಂದರೆ ಇಲ್ಲ. ಮತ್ತು ರೆಡಿ ಮಾಡೋದಲ್ಲ, ನಾನು ವಿಡಿಯೋ ಮಾಡೋಕ್ಕಿಂತ ಅವ್ರು ಅದನ್ನ ರೆಡಿ ಮಾಡೋದ್ರಲ್ಲ ಅದು ಸ್ವಲ್ಪ ಇದು ಮಾಡೋಂಥ ವಿಚಾರ. ಹಾಗಾಗಿ ಈ ಖಾತಾಗಳು ರೆಡಿಯಾಗಿದೆ. ಅವ್ರಿಗೂ ಅಷ್ಟೇ, ಅವ್ರ ಮೇಡಮು ಕೂಡ ಅವರು ನೋಡ್ತಾರೆ ಈ ವಿಡಿಯೋನ. ನೀವು ಅಷ್ಟೇ ಮೇಡಮ್, ನೀವು ಕಾಲ್ ಮಾಡಿ ನನಗೆ ತಿಳಿಸಿದ್ರಿ, ಒಳ್ಳೆ ವಿಚಾರನೇ. ಬಟ್ ನಾನು ವಿಡಿಯೋ ಮಾಡೋದು ಲೇಟ್ ಆಯಿತು. ಬಟ್ ನೀವು ಏನು ಹೇಳಿದ್ರಿ ಈ ಖಾತಾ ರೆಡಿಯಾಗಿಲ್ಲ ಅಂತ, ಈಗ ಈ ಖಾತಾಗಳು ಎಲ್ರದ್ದು ರೆಡಿಯಾಗಿದ್ದಾವೆ. ನೀವು ಹೋಗಿ ಈ ಖಾತಾ ಬೇಕು ಅಂದ್ರೆ ತಗೋಬೋದು ಅಂತ ಹೇಳ್ಬೋದು. ಜೊತೆಗೆ ಇನ್ನೊಬ್ರು ಅಮರ್ನಾಥ್ ಅಂದ್ಬಿಟ್ಟು ಅವರು ಕಾಲ್ ಮಾಡ್ತಾ ಇದು ಕಾಮೆಂಟ್ ಮಾಡ್ತಾನೇ ಇದ್ದಾರೆ. ಏನಂತಂದರೆ ಮುದ್ದೇನಹಳ್ಳಿದು ಏನಾಯ್ತು ಸರ್, ಮುದ್ದೇನಹಳ್ಳಿದು ಏನಾಯ್ತು ಸರ್ ಅಂತ. ಮುದ್ದೇನಹಳ್ಳಿನಲ್ಲಿ ಕೆಲಸ ನಡೀತಾ ಇಲ್ಲ. ನಾನು ಸುಮಾರು ವಿಡಿಯೋದಲ್ಲಿ ಅವ್ರಿಗೆ ಹೇಳಿದ್ದೀನಿ, ಆದರೂ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಮುದ್ದೇನಹಳ್ಳಿನಲ್ಲಿ ಆಗ್ಬೋದು. ಈಗ ನಾನು ಅಗ್ರಹಾರಪಾಳ್ಯದಲ್ಲಿ ನಾನೇ ಹಾಕಿದ್ದೀನಿ, ನನಗೆ ಹಾಕಿದ್ದೀನಿ. ಅಗ್ರಹಾರಪಾಳ್ಯದ ಸರ್ವೆ ನಂಬರ್ 30 ಮಾತ್ರ ಕಂಪ್ಲೀಟ್ ಆಗಿರೋದು, ಕೊಟ್ಟಿರೋದು. ಸರ್ವೆ ನಂಬರ್ 29ರದ್ದು ಆಲ್ರೆಡಿ ಕೆಲಸ ನಿಂತು ಒಂದು ವರ್ಷ ಆಗಿದೆ. ಆಲ್ರೆಡಿ ಒಂದು ವರ್ಷ ಆಗೋಗಿದೆ ಕೆಲಸ ನಿಂತು. ಅಲ್ಲೂ ಅಷ್ಟೇ ಮುದ್ದೇನಹಳ್ಳಿನಲ್ಲಿ ಏನು ನೀವು ಕೇಳ್ತಾ ಇದ್ದೀರಾ ಅಲ್ಲೂ ಕೂಡ ಕೆಲಸ ನಿಂತೋಗಿದೆ. ಮತ್ತೆ ಬಿಳಿಜಾಜಿ ಅಂತ ಏನು ಕೇಳ್ತಾ ಇದ್ದಾರೆ ನೀವು, ಬಿಳಿಜಾಜಿನಲ್ಲೂ ಕೂಡ ಅಲ್ಲಿ ಕೆಲಸ ನಿಂತು ಆಲ್ರೆಡಿ 2 ವರ್ಷದ ಮೇಲಾಗ್ತಾ ಇದೆ. ಇಲ್ಲಿ ಬಿಳಿಜಾಜಿನಲ್ಲಿ ಫಸ್ಟ್ ಒಬ್ರು ಕೆಲಸ ಶುರುವಾಯಿತು ಅಂತ ಹೇಳಿದ್ರು, ಬಟ್ ಕೆಲಸ ಆಲ್ರೆಡಿ ಎಲ್ಲೂ ಶುರುವಾಗಿಲ್ಲ. ಏನಕ್ಕೆ ಅಂತಂದ್ರೆ ಇವರು ಒಂದೊಂದು ಕಂಪ್ನಿಗಳಿಗೆ, ಕನ್ಸ್ಟ್ರಕ್ಷನ್ ಕಂಪ್ನಿಗಳೇನು ಅಂದ್ರೆ ಕಟ್ಟಿಕೊಡುವಂತ ಮನೆಗಳನ್ನ ಕಟ್ಟಿಕೊಡುವಂತ ಕಂಪ್ನಿಗಳೇನಿದಾವೆ ಅವಕ್ಕೆ ಇವರು ಗುತ್ತಿಗೆ ಕೊಟ್ಟಿದ್ದಾರೆ ಗೌರ್ಮೆಂಟ್ ಕಡೆಯಿಂದ, ಸರ್ಕಾರದ ಕಡೆಯಿಂದ ಗುತ್ತಿಗೆ ಕೊಡಿತಾರೆ. ಒಂದೊಂದ್ ಕಡೆ ಒಂದೊಂದು ಕಂಪ್ನಿಗಳಿಗೆ ಗುತ್ತಿಗೆ ಕೊಟ್ಟವ್ರೆ. ಇವ್ರೇನ್ ಮಾಡವ್ರೆ, ಯಾವ ಕಂಪ್ನಿಗೆ ಇವರು ಹಣ ಪೇ ಮಾಡೋರೆ ಅಂದ್ರೆ ಅಮೌಂಟನ್ನ ಕೊಟ್ಟಿದ್ದಾರೆ, ಅವರು ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ಯಾರಿಗೆ ಅಮೌಂಟ್ ಕೊಟ್ಟಿದ್ದಾರೆ ಅವ್ರು ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ಯಾರಿಗೆ ಅಮೌಂಟ್ ಕೊಟ್ಟಿಲ್ಲ, ಇವರು ಪೇ ಆಗಿಲ್ಲ ಸರ್ಕಾರದ ಕಡೆಯಿಂದ, ಅವರು ಯಾವುದೇ ರೀತಿಯಿಂದನೂ ಕಂಪ್ಲೀಟ್ ಮಾಡ್ತಾ ಇಲ್ಲ. ಈಗ ಕಂಪ್ಲೀಟ್ ಆಗಿರೋದು ಎಲ್ಲಿಯಪ್ಪ ಅಂತ ಅಂದ್ರೆ Agrahara Palya survey number 30 ಅಲ್ಲೇನೆ ಕಂಪ್ಲೀಟ್ ಆಗಿರೋದು. ಅಲ್ಲೇನೆ ಬೇರೆ ಕಡೆ ಇನ್ನೊಂದು 2-3 ಕಡೆ ಕಂಪ್ಲೀಟ್ ಆಗಿದೆ. ಬೇರೆ ಬೇರೆ ದೇವಗೆರೆ ಮತ್ತೆ ಇನ್ನೊಂದು 2-3 ಯಾವುದೋ ಇದಾವೆ, ಅಲ್ಲೆಲ್ಲ ಕಂಪ್ಲೀಟ್ ಆಗಿದ್ದಾವೆ. ಅಲ್ಲಿ ಮಾತ್ರ ಕೊಡ್ತಾ ಇದ್ದಾರೆ, ಇನ್ನೆಲ್ಲೂ ಕೂಡ ಕೊಡ್ತಾನೂ ಇಲ್ಲ. ಕೆಲಸ ಆಲ್ರೆಡಿ ನಡೀತಾನೂ ಇಲ್ಲ, ಕೆಲಸನೂ ನಿಂತೋಗ್ಬಿಟ್ಟೈತೆ, ಕೆಲಸನೇ ನಿಂತೋಗ್ಬಿಟ್ಟೈತೆ, ಅಲ್ಲಿ ನಿಂತೋಗ್ಬಿಟ್ಟೈತೆ. ಗೋವಿಂದಪುರದಲ್ಲಂತೂ ಸುಮಾರು ಇಲ್ಲ ಅಂತಾನು 3-4 ವರ್ಷ ಆಗೋಯ್ತು ಗೋವಿಂದಪುರದಲ್ಲಿ. ಗೋವಿಂದಪುರಕ್ಕೆ ಯಾರು ಹಾಕಿದ್ದೀರಾ ನೀವೆಲ್ಲ ಗೋವಿಂದನೇ. ಯಾಕೆಂತಂದ್ರೆ ಅಲ್ಲಿ ಕೆಲಸ ನಿಂತೆ 3 ವರ್ಷ ಆಗೈತೆ. ನನಗೆ ಅಲ್ಲಿ ಸೆಕ್ಯೂರಿಟಿನೇ ಹೇಳೋದು, ಕೆಲಸ ನಿಂತೆ 3-4 ವರ್ಷ ಆಗೋಯ್ತು ಸರ್, ಇಲ್ಲಿ ಯಾರು ಬರಲಿಲ್ಲ. ಅಲ್ಲೆಲ್ಲ ಪೂರ್ತಿ ಅವ್ರು ಏನಂದ್ರೆ ಬರೀ ಬೇಸ್ ಮಟ್ಟ ಮಾತ್ರ ಹಾಕಿದ್ದಾರೆ. ಬೇಸ್ ಮಟ್ಟದ ಮೇಲ್ಗಡೆ ಏನು ಗೋಡೆ ಗೊತ್ತಿಲ್ಲ, ಏನಂದ್ರೆ ಏನೂ ಇಲ್ಲ, ಸುಮ್ಮನೆ ಹಂಗೆ ಬಿಟ್ಕೊಂಡು ಕೂತಿದ್ದಾರೆ. 3-4 ವರ್ಷ ಆಯ್ತಂತೆ. ಮತ್ತೆ ಇನ್ನೊಂದು ಎಲ್ಲಿ ಆ ಕಡೆ ಇನ್ನೊಂದು ಕೆಲಸ ಕಂಪ್ಲೀಟ್ ಆಗಿರೋದಲ್ಲಪ್ಪ ಅಂದ್ರೆ ಕುಕ್ನಹಳ್ಳಿನಲ್ಲಿ, ಕುಕ್ನಹಳ್ಳಿ ಅಂತ ಆ ಕಡೆ ಬರುತ್ತೆ, ಅಲ್ಲೇನೆ ಬಸವಣ್ಣ ದೇವಸ್ಥಾನ ಹತ್ರನೇ. ಇಲ್ಲಿ ಅಗ್ರಹಾರಪಾಳ್ಯ ಏನು ಈ ಕಡೆ ಬಂದ್ವು, ಅಲ್ಲಿ ಸ್ವಲ್ಪ ಮೇಲ್ಗಡೆ ಹೋದ್ರೆ ಅಲ್ಲಿ ಕುಕ್ನಹಳ್ಳಿ ತೋಟಗೆರೆ ಅಂತ ಬರುತ್ತೆ. ತೋಟಗೆರೆಲ್ಲೂ ಅಷ್ಟೇನೆ, ತೋಟಗೆರೆಯಲ್ಲೂ ಕೂಡ ಕೆಲಸ ನಡೀತಾ ಇದ್ದಾವೆ. ತೋಟಗೆರೆನಲ್ಲಿ ನಾನೇ ನೋಡ್ಕೊಂಡ್ ಬಂದೆ, ಕೆಲಸ ನಡೀತಾ ಇದೆ. ಅಲ್ಲಿ ಯಾವ ಕಂಪ್ನಿಗೋ ಬೇರೆ ಕಂಪ್ನಿ ಕೊಟ್ಟಿದ್ದಾರೆ, ಅಲ್ಲಿ ಅಮೌಂಟು ಆಗಿದೆ ಅನ್ಸುತ್ತೆ, ಹಾಗಾಗಿ ಅಲ್ಲಿ ಕೆಲಸ ನಡೀತಾ ಇದೆ, ಮನೆಗಳು ಚೆನ್ನಾಗಿ ಕಟ್ತಾ ಇದ್ದಾರೆ. ಮತ್ತೆ ಕುಕ್ನಹಳ್ಳಿಲೂ ಕೂಡ ತುಂಬಾ ಜಾಸ್ತಿ ಮನೆಗಳಿದಾವೆ. ಕುಕ್ನಹಳ್ಳಿನಲ್ಲಿ ಸಿಕ್ಕಾಪಟ್ಟೆ ಮನೆಗಳಿದಾವೆ. ಅಗ್ರಹಾರಪಾಳ್ಯಕ್ಕಿಂತ ತೋಟಗೆರೆಗಿಂತ ಪ್ರತಿ ಇಲ್ಲಿ ಆ ಸರೌಂಡಿಂಗ್, ಯಲಹಂಕ ಸರೌಂಡಿಂಗ್ ಎಲ್ಲೆಲ್ಲಿ ಏನು ಮನೆಗಳು ಕಟ್ಟಿದಾರೋ ಅಷ್ಟು ಮನೆಗಳಲ್ಲಿ ಕುಕ್ನಹಳ್ಳಿನೇ ತುಂಬಾ ಜಾಸ್ತಿ ಮನೆಗಳನ್ನ ಅವ್ರು ಕಟ್ಟಿರೋದು ಕೂಡ ಕಂಪ್ಲೀಟ್ ಆಗಿರೋದು ಕೂಡ ಅಲ್ಲೇನೆ ತುಂಬಾ ಮನೆಗಳು ಕಂಪ್ಲೀಟ್ ಆಗಿದ್ದಾವೆ. ಶೀಘ್ರದಲ್ಲೇ ಅದು ಕುಕ್ನಹಳ್ಳಿಗೂ ಕೂಡ ಕರೀತಾರೆ ಅನ್ಸುತ್ತೆ ರಿಜಿಸ್ಟ್ರೇಷನ್ಗೆ. ಅದು ಬಿಟ್ರೆ ಇನ್ನು ಯಾವ್ದು ಬೇರೆ ಕಡೆ ಎಲ್ಲೂ ಕೂಡ ಕರೆಕ್ಟಾಗಿ ಕೆಲಸಗಳು ನಡೀತಾ ಇಲ್ಲ. ಅರ್ಧಂಬರ್ಧಕ್ಕೆಲ್ಲ ನಿಂತೋಗಿದೆ. ಕೆಲವೊಂದ್ ಕಡೆ ವರ್ಷದ ಮೇಲಾಗಿದೆ ಕೆಲಸ ಶುರುವಾಗಿ, ಕೆಲಸ ನಿಂತೋಗಿ ಒಂದು ವರ್ಷದ ಮೇಲಾಗೈತೆ. ಏನ್ ಮಾಡೋದು ಅಂತ ಗೊತ್ತಿಲ್ಲ. ಯಾಕಂದ್ರೆ ಈ ಸರ್ಕಾರದವ್ರು ಏನ್ ಮಾಡ್ತಾ ಇದಾರೆ, ಏನೇನೋ ಫ್ರೀ ಯೋಜನೆಗಳು ಅಂತ ಕೊಟ್ಬಿಟ್ಟು ಆ ಫ್ರೀ ಯೋಜನೆಗಳಿಗೆ ದುಡ್ಡನ್ನ ಖರ್ಚು ಮಾಡ್ತಾ ಇದಾರೆ ಹೊರತು ಈ ಬೇರೆ ಬೇರೆ ಏನೇನು ವಿಚಾರಗಳಿದೆ ಅವು ಯಾವಕ್ಕೂ ಕೂಡ ಅವ್ರು ತಲೆ ಕೆಡ್ಸ್ಕೊತಾ ಇಲ್ಲ. ನೋಡ್ಬೇಕು. ನನ್ನ ಪ್ರಕಾರ ಇದೇನಾಗುತ್ತೆ ಅಂತಂದ್ರೆ, ನಾನು ಯೋಚನೆ ಮಾಡಿರೋ ಪ್ರಕಾರ, ಈಗ ಅವ್ರು ಹೇಳಿದ ಪ್ರಕಾರ ಇಲ್ಲ ಅಂದ್ರೂ ಇನ್ನೊಂದು ಅಗ್ರಹಾರಪಾಳ್ಯದಲ್ಲಿ ಕೊಡೋದೇ 2ರಿಂದ 3 ವರ್ಷ ಆಗುತ್ತೆ ಅಂತಂದ್ರು ಅಲ್ಲಿಗೆ ಈ ಸರ್ಕಾರ ಮುಗಿದೋಗುತ್ತೆ. ಇವ್ರೇನ್ ಗೊತ್ತಾ, ಈಗ ಎಷ್ಟು ರೆಡಿ ಆಗಿದಾವೆ ಸಿಂಪಲ್ ಆಗಿ ಅವು ಅಷ್ಟನ್ನು ಕೂಡ ಕೊಟ್ಬಿಡ್ತಾರೆ. ಕೊಟ್ಬಿಟ್ಟು ಕೈ ತೊಳ್ಕೊತಾರೆ ಈ ಸರ್ಕಾರದವರು. ಇನ್ನೇನಿದ್ರು ನೆಕ್ಸ್ಟ್ ಸರ್ಕಾರ ಅಂದ್ರೆ ಎರಡೂವರೆ, ಇನ್ನೇನು 2.5 ವರ್ಷ ಮುಗೀತು ಈ ಸರ್ಕಾರದ್ದು, ಇನ್ನೇನು 2.5 ವರ್ಷ ಇದೆ ಸರ್ಕಾರದ್ದು, ಅದನ್ನ ಮುಗಿಸಿ ಅವ್ರ ಪಾಡ್ಗೆ ಅವ್ರು ಹೋಯ್ತಾರೆ. ಮತ್ತೆ ಬೇರೆ ಸರ್ಕಾರ ಯಾವ್ದು ಬರುತ್ತೆ, BJP ಬರುತ್ತೋ ಮತ್ತೆ ಕಾಂಗ್ರೆಸ್ಸೇ ಬರುತ್ತೋ ಏನೋ ಗೊತ್ತಿಲ್ಲ. ಅದು ಯಾವ ಸರ್ಕಾರ ಬರುತ್ತೆ, ಅವರು ಏನು ತೀರ್ಮಾನ ತಗೋತಾರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ ಹೇಳ್ಬೋದು ಅಷ್ಟೇ. ನೋಡ್ಬೇಕು ಮುಂದಿನ ಸರ್ಕಾರಗಳು ಬಂದು ಜನಕ್ಕೆ ಏನು ಮಾಡ್ತಾರೆ ಮತ್ತೆ ಈ ಮನೆಗಳ ಬಗ್ಗೆ ಏನು ಕ್ರಮಗಳನ್ನ ಕೈಗೊಳ್ತಾರೆ ಅಂತ ಅನ್ನೋದು ಗೊತ್ತಿಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಅದು ಏನಾಗುತ್ತೋ ಅಂತ ಗೊತ್ತಿಲ್ಲ. ಇಷ್ಟು ಈ ವಿಚಾರ. ಮಾತ್ರ ಎಲ್ಲ ಕಡೆನೂ ಸುಮಾರು ಕಡೆ ಕೆಲಸಗಳು ನಡೀತಾ ಇಲ್ಲ, ಅದಂತೂ ನಿಜ. ಕೆಲಸಗಳು ಮಾತ್ರ ಸುಮಾರು ಕಡೆ ನಿಂತೋಗಿದೆ, ಎಲ್ಲನೂ ಕೂಡ ಕೆಲಸ ಅಷ್ಟಾಗಿ ನಡೀತಾ ಇಲ್ಲ. ಇನ್ನು ಈಗ ಸದ್ಯಕ್ಕೆ ಆ ರಿಜಿಸ್ಟ್ರೇಷನ್ ಕರೆದಿರೋದು ಎಲ್ಲೆಲ್ಲಿ ಕರೆದಿದ್ದಾರೆ ಅಲ್ಲಿ ಮಾತ್ರನೇ ಮನೆಗಳನ್ನ ಕೊಟ್ಟವ್ರೆ. ಅಷ್ಟು ಬಿಟ್ರೆ ಬೇರೆ ಏನೂ ಇಲ್ಲ. ಅದು ಬಿಟ್ರೆ ಜೊತೆಗೆ ಈ ಖಾತಾ ಅಂತೂ ರೆಡಿ ಆಗಿರ್ಲಿಲ್ಲ. ಈಗ ಈ ಖಾತಾನೂ ಕೂಡ ಕಂಪ್ಲೀಟ್ ಆಗಿ ರೆಡಿ ಮಾಡಿದ್ದಾರೆ ಈ ಖಾತಾನ. ಯಾಕೆಂದ್ರೆ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಸುಮ್ಮನೆ ಇರಲ್ಲ, ಜಗಳ ಮಾಡ್ತಾರೆ, ಇಲ್ಲಾಂದ್ರೆ ಇನ್ನೊಂದು ಗಲಾಟೆ ಮಾಡ್ತಾರೆ ಅಂತ ಗೊತ್ತು ಅವ್ರಿಗೆ. ಹಾಗಾಗಿ ಈ ಖಾತಾ ಅಂತೂ ಅವರು ಅದೇ ವಿಡಿಯೋ ಮಾಡಾಕು ಅಂತ ಹೇಳಿದ್ರು ಈ ಖಾತಾ ಬಗ್ಗೆ. ಹಾಗಾಗಿ ಇದೊಂದು ವಿಡಿಯೋ ಮಾಡಾಕಿದ್ದೀನಿ. ಈ ಖಾತಾ ಏನಿಲ್ಲ, ರೆಡಿಯಾಗಿದೆ. ನಿಮ್ಗೆ ಯಾರ್ಯಾರಿಗೆ ಈ ಖಾತಾ ಬೇಕೋ ಹೋಗಿ ಅಪ್ಲೈ ಮಾಡಿ ತಗೋಬೋದು ಅಂತ ಹೇಳ್ತಾ, ಹಾಗೆ ನನ್ನ ಮಳವಳ್ಳಿ ಮಂಜ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡ್ತಾ ಇರಿ ಅಂತ ಹೇಳ್ತಾ, ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.